ಎಲ್ಲ ಸಹೋದರರಿಗೂ ಕೂಡ ಮುಸ್ಸಂಜೆಯ ಶುಭಕಾಮನೆಗಳು. ಆತ್ಮೀಯರೇ, ಕೇಂದ್ರ ಸರ್ಕಾರ ಇಲ್ಲಿನ ಮುಸ್ಲಿಮರನ್ನು ಗುರಿಪಡಿಸಿಕೊಂಡು ಹಲವಾರು ದಶಕಗಳಿಂದ ಇಲ್ಲಿನ ಅಲ್ಪಸಂಖ್ಯಾತ ಮುಸಲ್ಮಾನರ ನರಮೇಧವನ್ನು, ವಂಶಹತ್ಯೆಯನ್ನು ನಡೆಸಿಕೊಂಡು ಈ ಬೀದಿಗಳಲ್ಲಿ ಮುಸ್ಲಿಮರ ರಕ್ತದೋಕುಳಿಯನ್ನು ಹರಿಸಿ ಇಲ್ಲಿನ ಮುಸ್ಲಿಂ ಯುವಕರನ್ನು ಕರಾಳ ಕಾನೂನುಗಳಲ್ಲಿ ಬಂಧನ ಮಾಡಿಕೊಂಡು ಜೈಲಲ್ಲಿಟ್ಟುಕೊಂಡು ಹಲವಾರು ವರ್ಷಗಳು, ದಶಕಗಳು ಅವರಿಗೆ ಚಿತ್ರಹಿಂಸೆ ಕೊಟ್ಟು ಕೊನೆಗೆ ನಿರಪರಾಧಿ ಅಂತ ಹೇಳಿ ಹೊರಗೆ ಕಳಿಸುವಂತಹ ಒಂದು ವ್ಯವಸ್ಥೆ. ಇಷ್ಟೆಲ್ಲ ಆದರೂ ಕೂಡ ಇಷ್ಟು ವರ್ಷಗಳ ಕಾಲ ಈ ದೇಶದಲ್ಲಿ ಮುಸಲ್ಮಾನರ ನರಮೇಧ ನಡೆಸಿಕೊಂಡಂತಹ bjp ಮತ್ತು ಸಂಘ ಪರಿವಾರ ಇವತ್ತು ಈ ದೇಶದಲ್ಲಿ ಅಧಿಕಾರಕ್ಕೆ ಬಂದ ನಂತರ, ಈ ದೇಶದಲ್ಲಿ ಅಧಿಕಾರ ಸಿಕ್ಕಿದ ನಂತರ ಅವರ ಆ ಮುಸ್ಲಿಂ ಬೇಟೆಯ ದಾಹ ಇನ್ನೂ ಕೂಡ ನಿಂತಿಲ್ಲ. ಇವತ್ತು ಅಧಿಕಾರ ಇದೆ ಅಂತ ಹೇಳುವಂತಹ ಕಾರಣದಿಂದ ಇವತ್ತು ಪಾರ್ಲಿಮೆಂಟಿನಲ್ಲಿ, ಲೋಕಸಭೆಯಲ್ಲಿ ಕೂತ್ಕೊಂಡು ಅಸಂವಿಧಾನಿಕವಾದಂತಹ ಕಾನೂನುಗಳನ್ನು ರಚನೆ ಮಾಡಿಕೊಂಡು ಇಲ್ಲಿನ ಮುಸಲ್ಮಾನರಿಗೆ ಅವರ ಹಿರಿಯರು, ಅವರ ಪೂರ್ವಜರು ಕೊಟ್ಟಂತಹ ಆ ವಕ್ಫ್ ಸೊತ್ತನ್ನು ಕಬಳಿಸುವಂತಹ ಒಂದು ಹುನ್ನಾರವನ್ನು ಇವತ್ತು ಮೋದಿ ನೇತೃತ್ವದ ಈ ಕೇಂದ್ರ ಸರ್ಕಾರ ಇವತ್ತು ಮಾಡ್ತಾ ಇದೆ. ಇದನ್ನು ನಾವು ಒಪ್ಪುವುದಿಲ್ಲ ಅಂತ ಹೇಳಿಕೊಂಡು Social Democratic Party of India ಈ ಕಾನೂನನ್ನು ಪಾರ್ಲಿಮೆಂಟಿನಲ್ಲಿ ಜಾರಿಗೆ ತರಲಿಕ್ಕೆ ಹೊರಟ ಅವತ್ತಿನಿಂದ ಇವತ್ತಿನವರೆಗೆ ಕೂಡ ಬೀದಿ ಬೀದಿಗಳಲ್ಲಿ, ಈ ದೇಶದ ಬೀದಿ ಬೀದಿಗಳಲ್ಲಿ ಈ ಹೋರಾಟವನ್ನು ಮಾಡಿಕೊಂಡು ಬಂದಿದೆ. ಇವತ್ತು ಮಂಗಳೂರಿನಲ್ಲಿ ನಾವು ನಾವು ಮೊದಲನೇದಾಗಿ ಇಲ್ಲಿನ ಪೊಲೀಸ್ ಅಧಿಕಾರಿಗಳ ಹತ್ರ, ಮಾನ್ಯ ಕಮಿಷನರ್ ಅವರ ಹತ್ರ ನಾನು ಕ್ಷಮೆಯನ್ನು ಕೇಳ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ, ನಾವು ಇಲ್ಲಿ ಇವತ್ತೊಂದು ಈ ಪ್ರತಿಭಟನೆ ಮಾಡಬೇಕು ಅಂತ ಹೇಳುವಂತಹ ತೀರ್ಮಾನ ಮಾಡಿದಾಗ ನಮ್ಮಲ್ಲಿ ಕೇಳಿದ್ರು ಎಷ್ಟು ಜನ ಸೇರ್ತದೆ ಅಂತ. ನಾವು ಹೇಳಿದ್ದೆ ಒಂದು ಐನೂರು ಆರ್ನೂರು ಜನ ಸೇರ್ಬೋದು ಅಂತ. ಆ ನಂತರ ಸ್ವಲ್ಪ ದಿವಸ ಕಳೆಯುವಾಗ ಮತ್ತೆ ಸ್ವಲ್ಪ ಇದರ ಬಗ್ಗೆ ಚರ್ಚೆಗಳು ಜಾಸ್ತಿ ಆಗುವುದು ಕಾಣುವಾಗ ನಾವು ಹೇಳಿದ್ರು ಸ್ವಲ್ಪ ಜಾಸ್ತಿ ಆಗ್ಬೋದು, ಒಂದು ಸಾವಿರನ ಒಂದು ಸಾವಿರದ ಐನೂರ ಸೇರ್ಬೋದು ಅಂತ ಹೇಳುವಂತಹ ಒಂದು ನಿರೀಕ್ಷೆ ನಮ್ಮಲ್ಲಿ ಇದೆ ಅಂತ ಅವ್ರು ಹೇಳಿದ್ರು. ನೀವು ಸ್ವಲ್ಪ ಜನ ಕಡಿಮೆ ಮಾಡಿ, ಜಾಸ್ತಿ ಜನ ಸೇರಿಸದೆ ಪ್ರತಿಭಟನೆ ಮಾಡಿ ಅಂತ ಹೇಳಿದ್ರು, ಅವಕಾಶ ಕೊಟ್ಟರು. ಆದ್ರೆ ಇವತ್ತು ಇವತ್ತು ನಾವು ಈ ಒಂದು ಪ್ರತಿಭಟನೆಗೆ ಕರೆಕೊಟ್ಟದು ಇಡೀ ಮಂಗಳೂರಿನ ಜನತೆ, dakshinakannada ಜಿಲ್ಲೆಯ ಜನತೆ ತನ್ನ ವ್ಯಾಪಾರವನ್ನು, ಉದ್ಯೋಗವನ್ನು ಎಲ್ಲವನ್ನೂ ಕೂಡ ಬಿಟ್ಟುಕೊಂಡು ಇವತ್ತು ಬಂದು ಈ ಬಿಸಿಲಲ್ಲಿ ಕೂತುಕೊಂಡಿದ್ದಾರೆ. ಅಂದ್ರೆ ಈ ಆಕ್ರೋಶ ಏನು ಅಂತ ಹೇಳುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಅರ್ಥ ಆಗ್ಬೇಕು. ಇವತ್ತು ನಾಳೆ ಅಥವಾ ನಾಳ್ದ ಇಲ್ಲಿ ರಂಜಾನ್ ಆಗುವಂತ ಸಾಧ್ಯತೆ ಇದೆ. ರಂಜಾನ್ ಅಂತ ಹೇಳುವಾಗ ಮುಸಲ್ಮಾನರ ಮನೆಗಳಲ್ಲಿ ರಂಜಾನ್ ಅಂತ ಹೇಳಿದ್ರೆ ಮಹಿಳೆಯರಿಗೆ ತುಂಬಾ ಕೆಲಸ ಇರ್ತದೆ, ಅವ್ರು ಎಲ್ಲಿಗೂ ಹೋಗುದಿಲ್ಲ. ಎಷ್ಟು ಹೊರಗೆ ಹೋಗ್ಬೇಕಾದ ಅನಿವಾರ್ಯತೆ ಇದ್ರು ಅವ್ರು ಮನೆ ಬಿಟ್ಟು ಹೋಗುದಿಲ್ಲ. ಆದ್ರೆ ಇವತ್ತು ಇವತ್ತು ಶುಕ್ರವಾರ, ಸಾಧಾರಣವಾಗಿ ಶುಕ್ರವಾರದಂದು ಮಹಿಳೆಯರು ಮನೆಯಿಂದ ಹೊರಗೆ ಹೋಗುವುದೇ ತುಂಬಾ ಕಡಿಮೆ.
ಆದ್ರೆ ಇವತ್ತು ಎಲ್ಲವನ್ನೂ ಕೂಡ ಬಿಟ್ಟು ಆ ಮಕ್ಕಳನ್ನು, ಪುಟ್ಟ ಪುಟ್ಟ ಮಕ್ಕಳನ್ನು ಹಿಡಿದುಕೊಂಡು ಮಹಿಳೆಯರು ಇವತ್ತು ಬಂದು ಈ ಹೋರಾಟದೊಂದಿಗೆ ಬೆಂಬಲ ಕೊಟ್ಟಿದ್ದಾಗ ನಮಗೆ ನೆನಪಾಗ್ತಾ ಇರುವಂತದ್ದು ಮಹಿಳೆಯರು ಆರಂಭ ಮಾಡಿದಂತಹ ಶಾಹೀನ್ ಬಾಗಿನ ಹೋರಾಟ ಇವತ್ತು ಮಂಗಳೂರಿನಲ್ಲಿ ನಮಗೆ ನೆನಪಾಗ್ತಾ ಇದೆ. ಇವತ್ತು ಮಂಗಳೂರಿನ ಮಸೀದಿಗಳಲ್ಲಿ ಮಂಗಳೂರಿನ ಮಸೀದಿಗಳಲ್ಲಿ ನಮ್ಮ ಖತೀಬರುಗಳು ಖತೀಬರುಗಳು ಖುತುಬಾ ನಮಾಜ್ ನಿರ್ವಹಿಸಿ ಬಳಿಕ ಅವರು ಕೊಟ್ಟಂತಹ ಸಂದೇಶ ಇವತ್ತು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಈ ದೇಶದಲ್ಲಿ ಮೋದಿ ಸರ್ಕಾರ ಜಾರಿಗೆ ತರಲಿಕ್ಕೆ ಹೊರಟಿದೆ. ಇದು ಮಾರಕವಾಗಿರ್ತದೆ. ಇದರ ವಿರುದ್ಧ ಇವತ್ತು Social Democratic Party of India ಮಂಗಳೂರಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದೆ. ನೀವು ಪಕ್ಷ ನೋಡಬೇಡಿ, ಸಂಘಟನೆ ನೋಡಬೇಡಿ, ಇಲ್ಲಿ ವಕ್ಫ್ ಅನ್ಯಾಯದ ವಿರುದ್ಧ ಯಾರು ಪ್ರತಿಭಟನೆ ಮಾಡಿದ್ರು ಆ ಪ್ರತಿಭಟನೆಯೊಂದಿಗೆ ಭಾಗಿಯಾಗಿ ಅಂತ ಹೇಳುವಂತ ಸಂದೇಶವನ್ನು ಇವತ್ತು ಎಲ್ಲಾ ಮಸೀದಿಯ ಮಿನಾರಗಳಿಂದ ಆ ಮಸೀದಿಯ ಖತೀಬರು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಮಗೆ ಇವಾಗ ನಮ್ಮ ಹೋರಾಟಕ್ಕೆ ಶಕ್ತಿ ಮತ್ತು ನೈತಿಕ ಬಲ ಬಂದ ಹಾಗೆ ಕಾಣ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಯಾವತ್ತು ಈ ಹೋರಾಟದಲ್ಲಿ ಮಹಿಳೆಯರು, ಯಾವತ್ತು ಈ ಹೋರಾಟದಲ್ಲಿ ನಮ್ಮ ಉಲೆಮಾಗಳು ಕರೆಕೊಡ್ತಾರ, ಬಹುಶಃ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಕರೆಕೊಟ್ಟಂತಹ ಉಲೆಮಾಗಳು, ಆ ಉಲೆಮಾಗಳು ಕರೆಕೊಟ್ಟಂತಹ ಕಾರಣದಿಂದಾಗಿರ್ತದೆ ನೂರ ತೊಂಬತ್ತು ವರ್ಷಗಳ ಸುದೀರ್ಘವಾದಂತಹ ಹೋರಾಟ ಈ ದೇಶದಲ್ಲಿ ಆಗಿ ಸಾವಿರದ ಒಂಬೈನೂರ ನಲವತ್ತೇಳರಂದು ಈ ಬ್ರಿಟಿಷರನ್ನು ಈ ದೇಶದಿಂದ ಓಡಿಸಲಿಕ್ಕೆ ಸಾಧ್ಯವಾದ್ದು. ಅಷ್ಟು ದೊಡ್ಡ ಬ್ರಿಟಿಷರನ್ನು, ಅಷ್ಟು ದೊಡ್ಡ ಸೂರ್ಯನಸ್ತಮಿಸದ ಸಾಮ್ರಾಜ್ಯದ ಅಧಿಪತಿಗಳನ್ನು ಈ ದೇಶದಿಂದ ಓಡಿಸಲಿಕ್ಕೆ ಇಲ್ಲಿನ ಮುಸ್ಲಿಮರ ನೇತೃತ್ವದಿಂದ ಸಾಧ್ಯವಾಗಿದೆ ಅಂತಾದ್ರೆ ಈ ಜುಜುಬಿ ಈ ಜುಜುಬಿ ಸಂಘ ಪರಿವಾರವನ್ನು ಹಿಮ್ಮೆಟ್ಟಿಸಲಿಕ್ಕೆ, ನಿಮ್ಮ ಈ ಅನಗತ್ಯ ಕಾಯ್ದೆಯನ್ನು ಇಲ್ಲಿ ವಿರೋಧಿಸಲಿಕ್ಕೆ ಈ ದೇಶದ ಈ ದೇಶದ ಮುಸಲ್ಮಾನರು ಶಕ್ತರಾಗಿದ್ದಾರೆ. ಇದು ತಾಕೀತಾಗಿರ್ತದೆ. ಇದು ಮಂಗಳೂರಿನ ಮುಸ್ಲಿಮರು, ಮಂಗಳೂರಿನ ಪ್ರಜ್ಞಾವಂತ ಜಾತ್ಯತೀತ ಮನೋಭಾವದ ವ್ಯಕ್ತಿಗಳು ಕೇಂದ್ರ ಸರ್ಕಾರಕ್ಕೆ ಕೊಡುವಂತಹ ತಾಕೀತು ಮತ್ತು ಸವಾಲಾಗಿರ್ತದೆ. ನಮ್ಮಲ್ಲಿ ಮುಸಲ್ಮಾನರಲ್ಲಿ ಒಂದು ಸಂಪ್ರದಾಯ ಇದೆ. ಒಂದು ಮಗು ಹುಟ್ಟಿದ್ರೆ ಅದರ ಕಿವಿಯಲ್ಲಿ ಒಂದು ಆಜಾನ್ ಕೊಡುವಂತ ಒಂದು ಸಂಪ್ರದಾಯ. ಆ ಆಜಾನ್ ಕೊಟ್ರೆ ಅದಕ್ಕೆ ನಮಾಜ್ ಇಲ್ಲ. ಅಂದ್ರೆ ನಂತರ ಮರಣ ಹೊಂದುವಾಗ ಆ ಮರಣದ ನಂತರ ಜನಾಜ ನಮಾಜ್ ಇದೆ. ಆ ಜನಾಜ ನಮಾಜಿಗೆ ಆಜಾನ್ ಇಲ್ಲ. ಅಂದ್ರೆ ಒಂದು ಆಜಾನ್ ಮತ್ತು ಒಂದು ನಮಾಜ್, ಜನಾಜ ನಮಾಜಿನ ಮಧ್ಯೆ ಇರುವಂತಹ ಇಲ್ಲಿನ ಮುಸಲ್ಮಾನರು ಹುಟ್ಟುವಾಗಲೇ ನಾಳೆ ಮರಣ ಇದೆ ಅಂತ ಹೇಳುವಂತಹ ಸತ್ಯವನ್ನು ಕೇಳಿಕೊಂಡೇ ಆಗಿರ್ತದೆ ಇಲ್ಲಿನ ಮುಸಲ್ಮಾನರು ಈ ಮಣ್ಣಿಗೆ ಬರುವಂಥದ್ದು. ಇಲ್ಲಿರುವಂತಹ ವಕ್ಫಿನ ಭೂಮಿ ಅದು ಅಲ್ಲಾಹನ ಭೂಮಿ. ಅದರಲ್ಲಿರುವಂತಹ ಒಂದು ಹಿಡಿ ಮಣ್ಣನ್ನು, ಒಂದು ಕಲ್ಲು ಕಲ್ಲನ್ನು ಕೂಡ ಮುಟ್ಟುವಂತ ಅಧಿಕಾರ ಈ ಜಗತ್ತಿನಲ್ಲಿ ಯಾರಿಗೂ ಕೂಡ ಇಲ್ಲ.
ಆದ ಕಾರಣ ನಮಗೆ ನಾಳೆ ಮರಣ ಇದೆ. ನಾವು ಹೋಗಿ ಮಲಗಲಿಕ್ಕಿರುವಂತಹ ಜಾಗ ಮಸೀದಿಯ ಕಬರುಸ್ಥಾನ. ಮಸೀದಿಯ ಕಬರುಸ್ಥಾನ ಅದು ಅಲ್ಲಾಹನ ಹೆಸರಲ್ಲಿ ವಕ್ಫ್ ಮಾಡಿದಂತಹ ಆಸ್ತಿಯಾಗಿರ್ತದೆ. ನಮಗೆ ನಾಳೆ ಹೋಗಿ ಶಾಶ್ವತವಾಗಿ ಮಣ್ಣಾಗ್ಲಿಕ್ಕಿರುವಂತಹ ಜಾಗ, ಅದನ್ನು ಮುಟ್ಲಿಕ್ಕೆ ಬಂದ್ರೆ ಇಲ್ಲಿನ ಮುಸಲ್ಮಾನರು ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ. ಬಹುಶಃ ಇಲ್ಲಿನ ಮುಸಲ್ಮಾನರ ಶಕ್ತಿ ಏನು ಅಂತ ಹೇಳುವಂಥದ್ದು ನೋಡಿ ತಿಳಿಬೇಕು. ನಮ್ಮನ್ನು ನೀವು ನೀವು ವಕ್ಫಿನ ವಿಚಾರದಲ್ಲಿ, ಎನ್ ಆರ್ I ವಿಚಾರದ, ಎನ್ ಆರ್ ಸಿ ವಿಚಾರದಲ್ಲಿ ಅಥವಾ ಸಿ ಎ ವಿಚಾರದಲ್ಲಿ ಭಯಪಡಿಸಬಹುದು ಅಂತ ನೀವು ಭಾವಿಸಬೇಡಿ. ಇಲ್ಲ, ಸಂಘ ಪರಿವಾರಕ್ಕೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ಆ ವಿಚಾರದಲ್ಲಿ ನಮ್ಮನ್ನು ಭಯಪಡಿಸಬಹುದು ಅಂತ ನಿಮ್ಮ ಭಾವನೆಗಳಿದ್ರೆ ಅದನ್ನು ಬಿಟ್ಟು ಬಿಡಿ. ಹಾಗೆ ಭಯಪಡುವಂತಹ ಒಂದು ಸಮುದಾಯ ಅಲ್ಲ ಇಂಡಿಯಾದ ಮುಸಲ್ಮಾನರ ಸಮುದಾಯ. ಯಾಕೆಂದ್ರೆ ಈ ಸಮುದಾಯದ ಇತಿಹಾಸ ಇದು ಇದು ಶೌರ್ಯದ ಇತಿಹಾಸವಾಗಿರ್ತದೆ. ಈ ಮುಸಲ್ಮಾನರ ಡಿ ಎನ್ ಎ ಇದು ಟಿಪ್ಪು ಸುಲ್ತಾನರ ಡಿ ಎನ್ ಎ ಆಗಿರ್ತದೆ, ಇದು ಹುತಾತ್ಮತೆಯ ಡಿ ಎನ್ ಎ ಆಗಿರ್ತದೆ, ಇದು ಬಿಬಿ ಆಬಿದಾ ಬೇಗಂರವರ ಡಿ ಎನ್ ಎ ಆಗಿರ್ತದೆ, ಇದು ಮೌಲಾನಾ ಮುಹಮ್ಮದ್ ಅಲಿ ಜೌಹರ ಡಿ ಎನ್ ಎ ಆಗಿರ್ತದೆ. ಸಂಘ ಪರಿವಾರದ ಹಾಗೆ ಬೂಟು ನೆಕ್ಕಿದ ಡಿ ಎನ್ ಎ ಅಲ್ಲ ನಮ್ಮದು, ಬೂಟು ನೆಕ್ಕಿದ ಡಿ ಎನ್ ಎ ಅಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಇದನ್ನು ನೀವು ಸವಾಲು, ಎಚ್ಚರಿಕೆ ಏನು ಬೇಕಾದರೂ ಭಾವಿಸಿ. ನಾನು ಮೊದಲೇ ಹೇಳಿದ ಹಾಗೆ ಇಲ್ಲಿ ಹುಟ್ಟಿದರೆ ನಮಗೆ ನಾಳೆ ಮರಣ ಒಂದು ಇದೆ ಅಂತ ಹೇಳುವಂತಹ ಸ್ಪಷ್ಟವಾದಂತಹ ವಿಚಾರ ಗೊತ್ತಿದ್ದೇ ನಾವಿಲ್ಲಿ ಬದುಕ್ತಾ ಇರುವಂತದ್ದು. ಆದ್ರೆ ಇಲ್ಲಿ ನಮ್ಮ ಜೀವವನ್ನು, ನಮ್ಮ ಜೀವನವನ್ನು, ನಮ್ಮ ಬದುಕನ್ನು, ನಮ್ಮ ರಕ್ತವನ್ನು, ನಮ್ಮ ಸಂಪತ್ತನ್ನು ಬೇಕಾದ್ರೂ ಕೊಡ್ಬೋದು. ಅಲ್ಲಾಹನ ಹೆಸರಿನಲ್ಲಿ ವಕ್ಫ್ ಮಾಡಿದಂತಹ ಒಂದಿಂಚು ಭೂಮಿಯನ್ನು ಬಿಟ್ಟು ಕೊಡ್ಲಿಕ್ಕೆ ಈ ಮುಸಲ್ಮಾನರು ತಯಾರಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾಳೆ ಒಂದು ವಿಚಾರಣೆ ಇದೆ, ನಾಳೆ ಒಂದು ವಿಚಾರಣೆ ಇದೆ. ಆ ವಿಚಾರಣೆಯ ಸಂದರ್ಭದಲ್ಲಿ ಆ ಅಲ್ಲಾಹನ ಮುಂದೆ ನಾವು ಹೇಳಲಿಕ್ಕಿದ್ದೇವೆ ಹೇಳಲಿಕ್ಕಿದ್ದೇವೆ ನಾನು ನಿನಗಾಗಿ ಕೊಟ್ಟಂತಹ ಭೂಮಿಯನ್ನು ಇಲ್ಲಿ ಇಲ್ಲಿ ಆಡಳಿತ ಮಾಡುವವರು ಕಿತ್ತುಕೊಂಡಾಗ ನೀನು ಯಾಕೆ ಪ್ರತಿಭಟಿಸಲಿಲ್ಲ? ನನ್ನ ದೇವರು ನನ್ನಲ್ಲಿ ಕೇಳ್ತಾರೆ. ಆಗ ನನಗೆ ಉತ್ತರ ಬೇಕು, ಆಗ ನನಗೆ ಉತ್ತರ ಬೇಕು. ಆದ ಕಾರಣ ಇಂತಹ ಸಾವಿರ ಮೋದಿಯಲ್ಲ, ಸಾವಿರ ಅಮಿತ್ ಶಾ ಬಂದ್ರು, ಸಂಘ ಪರಿವಾರ ಇನ್ನೊಂದು ಜನ್ಮ ಹುಟ್ಟಿ ಬಂದರೂ ಕೂಡ ಈ ದೇಶದ ವಕ್ಫ್ ಭೂಮಿಯನ್ನು ನೀವು ಯಾವ ಮಸೂದೆಯನ್ನು ಕಾಯ್ದೆಗಳಾಗಲಿಕ್ಕೆ ತರಲಿಕ್ಕೆ ನೀವು ಪ್ರಯತ್ನ ಮಾಡಿ, ಆದರೂ ಕೂಡ ಬಿಟ್ಟುಕೊಡುವುದಿಲ್ಲ. ಅದರೊಂದಿಗೆ ನನಗೆ ಹೇಳಲಿಕ್ಕಿರುವಂಥದ್ದು, ಇಲ್ಲಿ ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ಗಳು ನಡೀತಾ ಇದೆ. ಈ ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ಗಳಿಗೆ ಮುಸಲ್ಮಾನರು ಬಲಿಯಾಗಬಾರ್ದು. ಇಲ್ಲಿ ಏನು ಮಾಡಬೇಕು? ಮಾತಾಡದೆ ಕೂತ್ಕೊಳ್ಬೇಕಾ? ಇದರ ವಿರುದ್ಧ ಹೋರಾಟ ಮಾಡಬೇಕಾ? ಅಥವಾ ಬೀದಿಗಿಳಿಬೇಕಾ? ಈ ದೇಶದ ಮುಸ್ಲಿಮರಿಗೆ ಗೊತ್ತಿದೆ. ಅದಕ್ಕೆ ನಿಮ್ಮ ಪುಕ್ಕಟ ಸಲಹೆ ನಮಗೆ ಅಗತ್ಯ ಇಲ್ಲ. ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳುವಂತ ಪುಕ್ಕಟ ಸಲಹೆ ನಮಗೆ ಅಗತ್ಯ ಇಲ್ಲ. ಆ ಸಲಹೆಗಳನ್ನು ನೀವು ನಿಮ್ಮ ಚೇಲಾಗಳಿಗೆ ಕೊಡಿ, ನಿಮ್ಮ ಹಿಂದೆ ಮುಂದೆ ಹೋಗುವಂತ ಚೇಲಾಗಳಿಗೆ ಕೊಡಿ.
ಇಂತಹ ವ್ಯಕ್ತಿಗಳಿಂದ, ಇಂತಹ ನಾಯಕರಿಂದ ಇವತ್ತು ಸಮುದಾಯದ ಮಾನ ಸಾರ್ವಜನಿಕವಾಗಿ ಹರಾಜಾಗ್ತಾ ಇದೆ. ನಮ್ಮ ಮುಸ್ಲಿಂ ಸಮುದಾಯ ಅರ್ಥ ಮಾಡಿಕೊಳ್ಬೇಕು, ಇದನ್ನು ಅರ್ಥ ಮಾಡಿಕೊಳ್ಬೇಕು. ನಾವು ಯಾವುದೇ ಯಾರಿಗ ಗುಲಾಮರಾಗಿ ಜೀವಿಸಬೇಕಾದಂತ ಅಗತ್ಯ ಇಲ್ಲ. ನಾವು ಈ ದೇಶದ ಸ್ವಾಭಿಮಾನಿಗಳು, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ನಮ್ಮ ಸರ್ವಸ್ವವನ್ನು ಕೊಟ್ಟಂತಹ ಹುತಾತ್ಮರು ನಾವು. ಇಲ್ಲಿ ಕಾಣುವಂತಹ ಫತೇಪುರ್ ಸಿರ್ಕಿ ಇರ್ಬೋದು, ತಾಜ್ ಮಹಲ್ ಇರ್ಬೋದು, ಗೋಲಗುಂಬಸ್ ಇರ್ಬೋದು, ಕುತುಬ್ ಮಿನಾರ್ ಇರ್ಬೋದು, ನಮ್ಮವರು ಕೊಟ್ಟಂತದ್ದು ನಮಗೆ ಹೆಮ್ಮೆಯಿಂದ ಹೇಳ್ಬೇಕು, ನಮಗೆ ಹೆಮ್ಮೆಯಿಂದ ಹೇಳ್ಬೇಕು ಹೇಳ್ಬೋದು. ಆದ ಕಾರಣ ಈ ವಕ್ಫ್ ಎಂಬ ಕಾಯ್ದೆಯನ್ನು ಈ ಸರ್ಕಾರ ತಿದ್ದುಪಡಿಯ ಮೂಲಕ ತರಲಿಕ್ಕೆ ಹೊರಟ್ರೆ ಇದು ಆರಂಭ ಮಾತ್ರ. ಇಲ್ಲಿರುವಂತಹ ಈ ಶಬ್ದ ಕೇಳ್ತಾ ಇರುವಂತಹ ನನ್ನ ಸಹೋದರ ಸಹೋದರಿಯರಲ್ಲಿ ಹೇಳ್ತಾ ಇದ್ದೇನೆ, ಇದು ವಕ್ಫ್ ವಿಚಾರದಲ್ಲಿ ಹೋರಾಟದ ಆರಂಭ. ಯಾವ ರೀತಿಯ ಹೋರಾಟಗಳು ಮುಂದಿನ ದಿವಸಗಳಲ್ಲಿ ಆಗಬಹುದು. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನ ಇದೆ ನಮ್ಮಲ್ಲಿ. ಆ ಸಂವಿಧಾನವನ್ನು ಹಿಡಿದುಕೊಂಡು, ಆ ಸಂವಿಧಾನವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಸಂವಿಧಾನಬದ್ಧವಾದಂತಹ ಎಲ್ಲ ಹೋರಾಟಗಳನ್ನು ಮಾಡಬೇಕು. ಇಲ್ಲಿರ್ತಕ್ಕಂತಹ ಸಂಘ ಪರಿವಾರವನ್ನು, ಈ ಫ್ಯಾಸಿಸ್ಟ್ ಮನೋಭಾವದ ಸರ್ಕಾರವನ್ನು ಅವರಿಗೆ ಅಡ್ಜಸ್ಟ್ಮೆಂಟ್ ಮಾಡುವಂತಹ ಇಲ್ಲಿನ ನಕಲಿ ಜಾತ್ಯತೀತರ ನೈಜವಾದಂತಹ ಮುಖವಾಡವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಆದ ಕಾರಣ ಮುಂದೆ ಯಾವ ಹಂತದ ಹೋರಾಟಗಳು ನಡೆದರೂ ಕೂಡ ಆ ವಕ್ಫ್ ಹೋರಾಟದಲ್ಲಿ ಅದು ಕೇವಲ ಮುಸಲ್ಮಾನರ ಮಾತ್ರ ಸಮಸ್ಯೆ ಅಲ್ಲ, ಮುಸ್ಲಿಂ ಸಮುದಾಯದ ಸಮಸ್ಯೆ ಅಲ್ಲ, ಈ ಸಂವಿಧಾನದ ಸಮಸ್ಯೆಯಾಗಿರ್ತದೆ. ಈ ದೇಶದ ಸಂವಿಧಾನಕ್ಕೆ ಧಕ್ಕೆ ಬಂದ್ರೆ ಅದು ಇಲ್ಲಿನ ಮಹಿಳೆಯರಿಗೆ, ರೈತರಿಗೆ, ಅಲ್ಪಸಂಖ್ಯಾತರಿಗೆ, ಕಾರ್ಮಿಕರಿಗೆ ಎಲ್ರಿಗೂ ನಾಳೆ ಸಮಸ್ಯೆ ಆಗ್ತದೆ. ಆದ ಕಾರಣ ನಮ್ಮ ಜನಶಕ್ತಿ ಮತ್ತು ಜನಾಕ್ರೋಶದ ಮುಂದೆ ಎಷ್ಟು ದೊಡ್ಡ ನಿರಂಕುಶವಾದಿಯಾದರೂ ಕೂಡ ಒಂದಲ್ಲ ಒಂದು ದಿವಸ ಮಂಡಿಯೂರ್ಲೇಬೇಕು, ಮಂಡಿಯೂರ್ಲೇಬೇಕು. ಯಾವ ರೀತಿಯಲ್ಲಿ ರೈತರು ದೆಹಲಿಯಲ್ಲಿ ನಡೆಸಿದಂತಹ ಆ ಹೋರಾಟದಿಂದ ಆ ಹೋರಾಟದಿಂದ ಅಲ್ಲಿ ಸರ್ಕಾರ ಅವಮಾನಕ್ಕೀಡಾಗಿ ಆ ಕಾಯ್ದೆಯನ್ನು ವಾಪಸ್ ತಗೊಳ್ಳಿಕ್ಕೆ ಸಾಧ್ಯವಾಗಿದೆಯಾ? ಅದಕ್ಕಿಂತಲೂ ದೊಡ್ಡ ಹೋರಾಟವನ್ನು ನಾವು ಮಾಡಿ ನಾಳೆ ಇದೇ ಸರ್ಕಾರ ನಮ್ಮ ಮುಂದೆ ಮಂಡಿಯೂರುವಂತಹ ಒಂದು ವ್ಯವಸ್ಥೆ ಖಂಡಿತವಾಗಿಯೂ ಸಾಧ್ಯವಿದೆ. ಇವತ್ತು ಈ ಸುಡು ಬಿಸಿಲಿನಲ್ಲಿ ಸುಮಾರು ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ವೆದರ್ ಇರುವಂತಹ ಈ ಒಂದು ಬಿಸಿಲಿನಲ್ಲಿ ತಾವೆಲ್ಲರೂ ಕೂಡ ಇಲ್ಲಿ ಬಂದು ಸೇರಿದ್ದೀರಿ, ತಮ್ಮ ಅಂಗಡಿ ವ್ಯಾಪಾರ ವಹಿವಾಟುಗಳನ್ನು ಬಿಟ್ಟು ಬಂದು ಸೇರಿದ್ದೀರಿ. ಇದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಸಮಸ್ಯೆಗಾಗಿ ಅಲ್ಲ, ಇದು ಈ ದೇಶದ ಸಂವಿಧಾನವನ್ನು ಉಳಿಸುವಂತಹ ಸಮಸ್ಯೆಗಾಗಿ. ಇಲ್ಲಿ ಇಲ್ಲಿ ಯಾರು ನಾಳೆ ಈ ಹೋರಾಟ ಮಾಡಿದ್ರು Social Democratic Party of India ಅವರೊಂದಿಗೆ ಇರ್ತದೆ. ಇನ್ನು ಯಾರು ಹೋರಾಟ ಮಾಡಲಿಲ್ಲದಿದ್ರು Social Democratic Party of India ಬೀದಿಯಲ್ಲಿರ್ತದೆ. ಈ ವಿಚಾರವನ್ನು ಅರ್ಥ ಮಾಡಿಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಆಶಯ ಮತ್ತು ಗುರಿ ಇಲ್ಲಿನ ಸಂವಿಧಾನ ಉಳಿಬೇಕು ಅಂತ ಹೇಳುವಂತದ್ದಾಗಿರ್ತದೆ. ಇಲ್ಲಿನ ಮುಸಲ್ಮಾನರನ್ನು ಗುರಿಪಡಿಸಿಕೊಂಡು ಇಂತಹ ಕಾನೂನುಗಳು, ಮಸೂದೆಗಳು, ಕಾಯ್ದೆಗಳು ಇನ್ನೂ ಕೂಡ ಬರಬಹುದು.
ಮುಗೀತು ಅಂತ ಭಾವಿಸಬೇಡಿ, ಇನ್ನೂ ಕೂಡ ಬರ್ಬೋದು. ಆದ್ರೆ ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ನಮಗಿರುವಂತಹ ಅಸ್ತ್ರ ಅಂತ ಹೇಳುವಂಥದ್ದು ಹೋರಾಟ ಮಾಡುವಂತ ಅಸ್ತ್ರ. ಆ ಹೋರಾಟವನ್ನು ಮಾಡಿ ಈ ಸರ್ಕಾರವನ್ನು, ಈ ನಿರಂಕುಶವಾದವನ್ನು ಸೋಲಿಸಲಿಕ್ಕೆ ತಾವೆಲ್ಲರೂ ಕೂಡ ಮುಂದಿನ ದಿವಸಗಳಲ್ಲಿಯೂ ಕೂಡ ಜೊತೆಯಾಗಿರ್ಬೇಕು. ಆ ಒಂದು ಹೋರಾಟದಲ್ಲಿ ನಾವೆಲ್ಲರೂ ಜೊತೆ ಸೇರಿಕೊಂಡು ಈ ದೇಶವನ್ನು ಒಂದು ಸಂವಿಧಾನದ ಚೌಕಟ್ಟಿನಲ್ಲಿ ಭದ್ರವಾಗಿ ಕಟ್ಟುವಂತಹ ಒಂದು ನಿಟ್ಟಿನಲ್ಲಿ ಈ ದೇಶದ ಮುಸ್ಲಿಮರು, ಇಲ್ಲ ಕ್ರೈಸ್ತರು, ಇಲ್ಲ ದಲಿತರು, ಇಲ್ಲ ಆದಿವಾಸಿಗಳು, ಹಿಂದುಳಿದ ವರ್ಗ ನಾವೆಲ್ಲರೂ ಕೂಡ ಜೊತೆ ಸೇರಿ ಹೋಗ್ಬೇಕು ಅಂತ ಹೇಳ್ತಾ ಎಲ್ರಿಗೂ ಕೂಡ ಶುಭ ಹಾರೈಕೆಗಳನ್ನು ಸಲ್ಲಿಸ್ತಾ ಅಸ್ಸಲಾಮು ಅಲೈಕುಂ. ಜೈ ಹಿಂದ್, ಜೈ ಎಸ್ ಡಿ ಪಿ.